ಎಳಿಬೋದಾ? ಆತ್ಮೀಯ ಪತ್ರಕರ್ತ ಮಿತ್ರರೇ, ಭಾಳ ಭಾಳ ಬೇಸರದಿಂದ, ಭಾಳ ವಿಷಾದದಿಂದ ನಾನು ಮಾತಾಡ್ತಾ ಇದ್ದೇನೆ. ತುಳು ನಮ್ಮದು ಸೆಂಟರ್ ಭಾಳ ಕಮ್ಮಿ. ಒಂದು 11 ಸೆಂಟ್ರಲ್ಲಿ ನಾವು 80-90 ಲಕ್ಷ ಹಾಕಿ ಸಿನಿಮಾ ಮಾಡಿದ್ದೀವಿ. ಎಲ್ಲ ಸಿನಿಮಾಗಳು ಸಕ್ಸಸ್ ಆಗುತ್ತವೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದಕ್ಕೆ ನಮಗೆ ನಮ್ಮ ತುಳುನಾಡಿನ ಅಭಿಮಾನಿಗಳ ಸಹಕಾರ ಬೇಕು. ಜೊತೆಗೆ ಮುಖ್ಯವಾಗಿ ನಮಗೆ ಥಿಯೇಟರ್ ಮಾಲೀಕರ ಪ್ರೋತ್ಸಾಹ ಬೇಕು, ಆಶೀರ್ವಾದ ಬೇಕು. ಇಲ್ಲದಿದ್ದರೆ ಸಾಧ್ಯನೇ ಇಲ್ಲ. ಮಾಲೀಕರು ನೀವು ತೆಗೀರಿ ಅಂತ ಹೇಳುವಾಗ ನಾವು ತೆಗಿಲೇಬೇಕು ಅಂತ ಪರಿಸ್ಥಿತಿ ಬಂದಿದೆ ಇವಾಗ. ನಮ್ಮ ಸಿನಿಮಾ ಒಳ್ಳೆ ಕಲೆಕ್ಷನ್ ಮಾಡಿದೆ. ನಿನ್ನೆವರೆಗೂ ಡೆಫಿಸಿಟ್ ಬಂದಿಲ್ಲ. ಅವ್ರು ಡೇಟ್ ಕೊಟ್ಟರು ಮೊನ್ನೆ 16ಗೆ. ಆಮೇಲೆ ನಾನು ಆಯ್ತು ಸರ್, ನಾನು ಆಯಿತು ತೆಗೀರಿ, ಪರವಾಗಿಲ್ಲ, ಏನು ಮಾಡೋದು, ನಾನು ಬೆಂಗಳೂರಿಂದ ಇಲ್ಲಿ ತನಕ ಬಂದು ಸಹ ವೇಸ್ಟ್ ಆಯ್ತಲ್ಲ, ಪರವಾಗಿಲ್ಲ ತೆಗೀರಿ ಅಂತ ಹೇಳಿದೆ ನಾನು. ತೆಗೀರಿ, ಮತ್ತು ಏನಾದರೂ ನಿಮ್ಮ ರಿನೋವೇಟ್ ಆದಮೇಲೆ ನಿಮ್ಮ ಥಿಯೇಟ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನನ್ನ ಹತ್ರ ದುಡ್ಡು ಬೇಡಿ, ನನಗೂ ಮತ್ತು ಆ ಥಿಯೇಟ್ರಿಗೆ ಸಂಬಂಧ ಇಲ್ಲ. ಅಂದರೆ ತುಳುವರು ಯಾವಾಗಲೂ ಯಾರು ಎಲ್ಲರನ್ನು ನಮಗೆ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಸ್ವಲ್ಪ ಕೋಪ ಬರುತ್ತಲ್ಲ, ಏ ನಮ್ಮ ಭಾಷೆಯ ಸಿನಿಮಾ ಯಾಕೆ ಹೀಗೆ ಮಾಡ್ತಾರೆ, ಅದು ಏನಾದರೂ ತುಳುವರು ಏನಾದರೂ ತೊಂದರೆ ಆದರೆ ನಾವೇನು ಮಾಡೋದು ಅಂತ ನಾನು ಅವರು ಭಾಳ ಬೇಸರದಿಂದ ಹೇಳಿದೆ. ಅದಕ್ಕೆ ಅವರು ಒಪ್ಪಲಿಲ್ಲ. ಕಡೆಗೆ ದೀಪಾವಳಿ ಒಂದು ತನಕ ಬೇಕಾದರೆ ಮಾಡಿ, ಆಮೇಲೆ ಜಾಗ ಖಾಲಿ ಮಾಡಿ ಅಂತ ಹೇಳಿದರು. ಹಾಗೆ ಮೊನ್ನೆ ತನಕ ಒಂದು ವೀಕಲ್ಲಿ ನಾನು ಭಾಳ ಕಷ್ಟಪಟ್ಟು ಅವರ ಹತ್ರ ಒಂದು ವೀಕ್ ಹೋಯಿತು ಮೊನ್ನೆ ತನಕ. ನಿನ್ನೆ ಕಡ್ಡಾಯವಾಗಿ ಹೇಳಿದರೆ ತೆಗೀರಿ, ನೀವು ಮಾತಾಡಬೇಡಿ, ತೆಗೀರಿ ನೀವು, ಒಂದೇ ಮಾತು. ಇದು ಮಾಲಕರು ನಮ್ಮ ತುಳು ಭಾಷೆಗೆ ಕೊಟ್ಟಂಥ ಒಂದು ಅಗೌರವ ಅಂತ ನಾನು ಭಾವಿಸಿದ್ದೇನೆ. ಭಾಳ ಬೇಸರ ಆಯಿತು. ನಾವು ಸಿನಿಮಾ ಮಾಡೋದು ಹೇಗೆ? ತುಳು ಸಿನಿಮಾ ಮಾಡಲಿಕ್ಕೆ ನಮಗೆ ಧೈರ್ಯನೇ ಕುಗ್ಗಿ ಹೋಗಿದೆ ಎಲ್ಲರಿಗೆ. ಥಿಯೇಟ್ರ್ನವರೇ ಈಗ ಹೇಳಿದರೆ ಮತ್ತು ನಾವು ಎಲ್ಲಿ ಹಾಕೋದು? ನಮಗೆ ಬೇರೆ ಆಪ್ಷನ್ ಇಲ್ಲ. ಒಂದು 25 ಥಿಯೇಟ್ರ್ ಇದ್ದರೆ, ಸೆಂಟರ್ ಇದ್ದರೆ ನಾವು ಧೈರ್ಯದಿಂದ ತುಳು ಸಿನಿಮಾ ಮಾಡ್ಬೋದಿತ್ತು. 12 ಥಿಯೇಟ್ರಲ್ಲಿ ನಾವು ಮಾಡಿ ನಾವು ಈ ಥರ ಸೋತಾಗ ನಮಗೆ ಭಾಳ ಭಾಳ ಬೇಸರ ಆಗಿದೆ. 78 ದಿವಸದಲ್ಲಿ ಪ್ರಭಾತ್ನಿಂದ ಎತ್ತಂಗಡಿಯಾಗಿದೆ. ಇದು ನಾವು ಅದಕ್ಕೆ ಬೇಕಾಗಿ ತಮಗೆಲ್ಲರಿಗೆ ಅದು ತಿಳಿಸಲಿಕ್ಕೆ ನಾವು ಬಂದಿದ್ದು. ತುಳು ನಿರ್ಮಾಪಕರ ಸಂಘ ಈ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ನಮ್ಮ ಸಂಘ ಸ್ಥಾಪನೆ ಆದಾಗ ಒಂದು ಒಳ್ಳೆಯ ಕೆಲಸ ಹೆಗಲಿಕೊಟ್ಟು ನಮಗೆ ಸಪೋರ್ಟ್ ಮಾಡಿದೆ. ಇದು ನಾನು ಭಾಳ ಖುಷಿಯಿಂದ ಹೇಳ್ತಾ ಇದ್ದೇನೆ. ರಾಜೇಶ್ ಬ್ರಹ್ಮ ಅವರು ನಿನ್ನೆ ತನಕ, ಪ್ರಕಾಶಣ್ಣನವರು ಒಂದು ವಾರದಿಂದ ಅವರ ಬೆನ್ನ ಹಿಂದೆ ಇದ್ದರು, ಫೋನ್ ಮಾಡ್ತಾ ಮಾಡ್ತಾ ಯಾರ ಮಾತು ಅವರು ಕೇಳಲಿಲ್ಲ. ನಮ್ಮ ಅಧ್ಯಕ್ಷರು ಮತ್ತು ಚೇಂಬರ್ಗೆ ತಿಳಿಸಿದರು, ಎಲ್ಲ ತುಂಬ ಕೆಲಸ ಮಾಡಿದ್ದಾರೆ. ಬಟ್ ಸಿನಿಮಾ ಎತ್ತಂಗಡಿ ಆದದ್ದು ಆಯ್ತೆ, ಇನ್ನೇನು ಮಾಡಲಿಕ್ಕೆ ಆಗೋದಿಲ್ಲ. ನಾವು 100 ಡೇಸ್ ಬಿಗ್ ಸಿನಿಮಾದಲ್ಲಿ ಮಾಡ್ತಾಯಿದ್ದೇವೆ ಅಷ್ಟೇ.